ನಮ್ಮ ತಂದೆ ತಾಯಿ, ನಮ್ಮ ತಂದೆ ಕ್ರಿಯಾಟಿನ್ ಹೈ ಲೆವೆಲ್ ಇತ್ತು, ಅದು ಕಡಿಮೆ ಆಗ್ತಾ ಇದೆ. ಮತ್ತೆ almost used to take ₹12,000 medicine, almost it has come down to 6,000.
ಅರ್ಧ ಕಮ್ಮಿ ಆಗಿದೆ.
ಅರ್ಧ ಕಮ್ಮಿ ಆಗೋಯ್ತು.
ಸೂಪರ್ ಸರ್. 84 ವರ್ಷದವರು ಕಿಡ್ನಿ ಪ್ರಾಬ್ಲಮ್ ಇದ್ರೂ ಆ ಎನರ್ಜಿ ಬಂದಿದೆ ಅಂದ್ರೆ ನನಗೆ ಖುಷಿ ಆಗ್ತಿದೆ.
ಅದಕ್ಕೆ credit goes to you first of all. ಆದ್ರೆ you are the person taking this acupuncture and TM like Arjuna in ಮಹಾಭಾರತದ ಹೆಂಗ್ ಅರ್ಜುನ ತಗೊಂಡೋದ್ರು ಇದು ಯುದ್ಧನ, ಹಂಗೆ ನೀವು ತಗೊಂಡ್ ಹೋಗ್ತಾ ಇದ್ದೀರಾ. ಹಲವಾರು ವರ್ಷದಿಂದ ನಿಮ್ನ ಮಾತಾಡಿಸ್ಬೇಕು ಅನ್ಸ್ತಾ ಇತ್ತು, ಆಗಿರ್ಲಿಲ್ಲ, ಇವತ್ತಾಯ್ತು, ಬಹಳ ಖುಷಿ ಆಯ್ತು. ಆಮೇಲೆ ನನ್ನ ಎಕ್ಸ್ಪೀರಿಯನ್ಸ್ ಫಸ್ಟ್ ಹೇಳ್ಕೊಂಡ್ಬಿಡ್ತೀನಿ. ನಮ್ಮ ತಂದೆ ತಾಯಿ, ನಮ್ಮ ತಂದೆ ಕ್ರಿಯಾಟಿನ್ ಹೈ ಲೆವೆಲ್ ಇತ್ತು, ಅದು ಕಡಿಮೆ ಆಗ್ತಾ ಇದೆ. ಮತ್ತೆ almost used to take ₹12,000 medicine, almost it has come down to 6,000.
ಅರ್ಧ ಕಮ್ಮಿ ಆಗಿದೆ.
ಅರ್ಧ ಕಮ್ಮಿ ಆಗೋಯ್ತು.
ಒಳ್ಳೇದು.
ಅಂಡ್ ಇದೆಲ್ಲ ಹಾಕಿರೋದ್ರಿಂದ ನಮ್ಮ ತಂದೆ 84 years, he want to do business ಅಂತ ಇವಾಗ ಹೋಗ್ತಾರೆ. ಅದಕ್ಕೆ ನಾನು ಅಲೋ ಮಾಡ್ಬಿಟ್ಟಿದೀವಿ. So much zeal it has created colortherapy ನಮ್ಮ ಮನೆಯಲ್ಲಿ.
ಸೂಪರ್ ಸರ್. 84 ವರ್ಷದವರು ಕಿಡ್ನಿ ಪ್ರಾಬ್ಲಮ್ ಇದ್ರೂ ಆ ಎನರ್ಜಿ ಬಂದಿದೆ ಅಂದ್ರೆ ನನಗೆ ಖುಷಿ ಆಗ್ತಿದೆ.
ಅದಕ್ಕೆ credit goes to you first of all. ಆಮೇಲೆ ಇನ್ನೊಂದು, ಇವಾಗ ನನ್ಗೆ ಸೊಂಟ ಕಾರಿಂದ ವಾಪಸ್ ಬಂದೆ ಮನೆಗೆ, ಸ್ವಲ್ಪ ಬ್ಯಾಕ್ ಪೇನ್ ಇತ್ತು, ಸ್ಲೋ ಬ್ಯಾಕ್ ಪೇನ್.
ಕ್ರೆಡಿಟ್ಸ್.
ನೀವ್ ಹೇಳಿದ್ಮೇಲೆ ನಂಬರ್ ಹಾಕೊಂಡಿದ ತಕ್ಷಣ I think it has totally it has gone.
Clear ಆಯ್ತು. ಎಲ್ಲಿ ಹಾಕಿದ್ರಿ ತೋರಿಸಿ.
ಇಲ್ಲಿ ಹಾಕಿದೀನಿ ನೋಡಿ ಸರ್, ನಂಬರ್ 2.
ನಂಬರ್ 2 ಇಲ್ಲಿ ಹಾಕಿದ್ರಲ್ವಾ?
ಹೌದು ಹೌದು ಹೌದು, ಇಲ್ಲಿ ಇಲ್ಲಿ.
ಸೂಪರ್. ಲಂಬರ್ ಜಾಯಿಂಟ್ಗೆ. ಎಸ್.
ಹೌದು ಹೌದು ಹೌದು.
Super. So this is a pain killer and this is a gastric medicine. You can try. ಎಲ್ಲೇ ನರ ಹಿಡ್ಕೊಂಡಿದೆ, ವಾಯು ಹಿಡ್ಕೊಂಡಿದೆ, ಗ್ಯಾಸ್ಟ್ರಿಕ್ ಆಗಿದೆ, ಪೇನ್ ಆಗಿದೆ, ಪೇನ್ ಮಾತ್ರೆ ತಗೋಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಫಸ್ಟ್ ಇದನ್ನ ಟ್ರೈ ಮಾಡಿ, ಇದ್ರಲ್ಲಿ ವಾಸಿ ಆಗಿಲ್ಲ ಅಂದ್ರೆ ಮಾತ್ರೆಗೆ ಹೋಗಿ ಅಲ್ವಾ?
ಹೌದು, ನಾನೊಂದು ಖುಷಿಯಾಗಿ ಒಂದು ವರ್ಡ್ ಹೇಳಕ್ ಇಷ್ಟಪಡ್ತೀನಿ ನಿಮ್ಗೆ.
ಹೇಳಿ.
ನಾವು Acupuncture ಎಲ್ಲ 25 ಇಯರ್ಸ್ ಇಂದ ಇದ್ ಮಾಡಿದೆ, ಆದ್ರೆ you are the person taking this acupuncture and TM like Arjuna in ಮಹಾಭಾರತದ ಹೆಂಗ್ ಅರ್ಜುನ ತಗೊಂಡೋದ್ರು ಇದು ಯುದ್ಧನ, ಹಂಗೆ ನೀವು ತಗೊಂಡ್ ಹೋಗ್ತಾ ಇದ್ದೀರಾ. ಅದಕ್ಕೆ ಬಹಳ ಸಂತೋಷ ಆಯ್ತು ನನಗೆ.
Thank you, thank you.
I seen so many people.
ನೀವು Acupuncture ಕಲ್ತಿದ್ರಾ ನೀವು?
ಹಾ, ಕಲ್ತಿದ್ದೀನಿ ಸರ್. ನಾನು ಭೋಜರಾಜು, ಡಾಕ್ಟರ್ ದೇವರಾಜ್ ಹತ್ರ ಎಲ್ಲ ಕಲ್ತಿದ್ದೆ. ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ, ಮತ್ತೆ ಮಾಡ್ತಾ ಇದ್ದೀನಿ, ಇವಾಗೂ ಮಾಡ್ತಾ ಇದ್ದೀನಿ. But you have taken next level,
ಇಲ್ಲ, ಜನಸಾಮಾನ್ಯರಿಗೆ ಮುಟ್ಟಿಲ್ಲ ಅಂದ್ರೆ ನಾವ್ ಏನ್ ಮಾಡಿದ್ರು ಉಪಯೋಗ ಇಲ್ಲ ಅಲ್ವಾ?
top ಹೈಯೆಸ್ಟ್ ಲೆವೆಲ್ಗೆ ಹೋಗ್ಬಿಟ್ಟಿದೆ ಇದು. ಅರ್ಜುನ ಅಂತ ನಾನು ಕರಿಯಕ್ ಇಷ್ಟಪಡೋದು.
ಅದ್ ನನ್ನ ಹೆಸರು ಸರ್.
ಮೀನ್ಸ್
ನನ್ನ ಹೆಂಡತಿ ಬಸವರಾಜ್ ಹಳೆ ಹೆಸರಾಯ್ತಂತ ಅರ್ಜುನ್ ಅಂತ ಹೆಸರು ಇಟ್ಕೊಂಡಿದ್ದಾಳೆ. So my another name is Arjuna only.
Arjuna ನೋಡಿ, ಕರೆಕ್ಟ್ ಆಗಿ ಇಟ್ಬಿಟ್ಟಿದ್ದಾರೆ.
Thank you, thank you sir. ಮಾಡೋಣ Sir, ನಂಗೆ ತುಂಬಾ ಖುಷಿ ಇದೆ ಕೆಲಸ ಮಾಡೋದಕ್ಕೆ, ಸಾಧ್ಯ ಆದಷ್ಟು.
Thank you sir. ನನ್ಗಂತೂ ಬಹಳ ನಮ್ಮ ಮನೇಲಿ ನಿಮ್ಮ ಫ್ಯಾನ್ ನಮ್ ತಾಯಿ ಅಂತೂ ಹೆಂಗ್ ಮಾಡ್ತಾರ ನೋಡಪ್ಪ, ಹೆಂಗ್ ಮಾಡ್ತಾರ ನೋಡಪ್ಪ ಅಂತ ನಿಮ್ಮ ಇದು ತೋಟ ಎಲ್ಲ ನೋಡ್ತಾ ಇರ್ತಾರೆ ನಮ್ ತಾಯಿ ಯೂಟ್ಯೂಬ್. ಅವರು 75 years old. ಅವರು ನಿಮ್ನ ಬಹಳ ಇದ್ ಮಾಡ್ತಾರೆ sir.
Thank you sir, ಮಾಡೋಣ. ನಿಮ್ಮ ಒಂದು ಸಹಕಾರ ಹೀಗೆ ಇರ್ಲಿ.
Thank you. Thanks for your time.
Thank you very much. ಉದ್ದೇಶ ಇಷ್ಟೇ, ನೀವೆಲ್ಲ ಕಲಿಬೇಕು, ನೀವೆಲ್ಲ ಕಲ್ತ್ಕೊಂಡು ಫಸ್ಟ್ ನೀವು ವಾಸಿಯಾಗಿ ಈ ಅನುಭವನ ಪಕ್ಕದವರಿಗೆ ಹಂಚ್ಕೊಳ್ಳಿ. So just move on. ಇವಾಗ ನಾನೇ ಹೇಳ್ತಾ ಇದ್ದೀನಿ, ನಾನು ನಿಮ್ಗೆ ಏನೇ ಹೇಳ್ಕೊಟ್ರು ಇನ್ನೊಬ್ಬರಿಗೆ ನೀವು ಹೇಳ್ಕೊಡಿ ಅಂತೇಳಿ. ಇಲ್ಲಿ it's not a business driven, money driven ಏನಿಲ್ಲ, ಸೋಷಿಯಲ್ ರಿಫಾರ್ಮೇಶನ್ ಆಗ್ಬೇಕು ಇವತ್ತು. ಆ ಉದ್ದೇಶ ಇಟ್ಕೊಂಡಿರೋದ್ರಿಂದನೇ BasavaAcuAcademy ಪ್ರತಿ ಹಳ್ಳಿನಲ್ಲಿ ಹೀಲರ್ನ ಹುಟ್ಟಾಕಿದೆ. ಇವಾಗ ಕರೆಂಟ್ ಬ್ಯಾಚ್ ಅಲ್ಲಿ 3000 ಜನ TM ಕಲಿತಿದ್ದಾರೆ ಅಂದ್ರೆ ಇದಕ್ಕಿಂತ ಖುಷಿ ಏನಿದೆ? Okay, so thank you very much. ಈ 3000 ಜನ ಆಚೆ ಬರ್ತಿದ್ದಾರೆ, ಅವ್ರನ್ನೆಲ್ಲ ವೆಲ್ ಟ್ರೈನ್ ಮಾಡಿ ಅವ್ರನ್ನೀಗ ಅವ್ರಿಗೆಲ್ಲ ಸಪೋರ್ಟ್ ಕೊಟ್ಟು ಅವರೆಲ್ಲ ಪ್ರಾಕ್ಟೀಸ್ ಮಾಡೋ ತರ ನಾವು ಮಾಡಿದ್ರೆ ಡೆಫಿನೆಟ್ ಆಗಿ it's national level ಅಲ್ಲಿ it will recognise. Thank you very much. Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.